ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ನೇಂದ್ರ ಬಾಳೆಹಣ್ಣಿನ ಪೋಡಿ, ಅಂದರೆ ಕೇರಳ ಸ್ಟೈಲಲ್ಲಿ ಇದಕ್ಕೆ PALAMPURI ಅಂತೇಳಿ ಹೇಳ್ತಾರೆ, ಅದನ್ನು ಹೇಗೆ ಮಾಡೋದು ಅಂತೇಳಿ ಮಾಡಿ ತೋರಿಸ್ತಾ ಇದ್ದೇನೆ. ನಾನಿಲ್ಲಿ ನಾಲ್ಕು ನೇಂದ್ರ ಬಾಳೆಹಣ್ಣನ್ನು ತಗೊಂಡಿದ್ದೇನೆ, ಅಂದರೆ ಸೈಜು ಸ್ವಲ್ಪ ಸಣ್ಣದು. ಇದನ್ನು ಎರಡು ಭಾಗ ಮಾಡಿ ಹೀಗೆ ಸ್ಲೈಸ್ ಆಗಿ ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ನಾಲ್ಕು ಬಾಳೆಹಣ್ಣಲ್ಲಿ ನೋಡಿ ಇಷ್ಟು ಸ್ಲೈಸ್ ಪೀಸ್ ಆಯಿತು. ಹಾಗೆ ಇದನ್ನೆಲ್ಲ ಒಟ್ಟಿಗೆ ಜೋಡಿಸಿಟ್ಟುಕೊಂಡು ಆಮೇಲೆ ನಾನು ಇದನ್ನು ಪುಡಿ ಮಾಡಲಿಕ್ಕೆ ಒಂದು ಮಸಾಲೆ ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದಕ್ಕೆ ನಾನು ಒಂದು ಕಪ್ಪು ಅಕ್ಕಿ ಹುಡಿ, ಒಂದು ಕಪ್ಪು ಮೈದಾ, ಆಮೇಲೆ ಒಂದು ಸ್ವಲ್ಪ ಅಂದರೆ ಕಾಲು ಕಪ್ಪು ಇದು ಕಡಲೆ ಹುಡಿ, ಆಮೇಲೆ ಸ್ವಲ್ಪ ಉಪ್ಪು, ಒಂದು ಸ್ಪೂನು ಸಕ್ಕರೆ, ಮತ್ತೆ ಸ್ವಲ್ಪ ಜೀರಿಗೆ, ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಗಂಟಿಲ್ಲದಾಗೆ ಕಲಸಿಟ್ಟುಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಕಲಸಿಟ್ಟ ಮೇಲೆ ಅರ್ಧ ಗಂಟೆ ಅಥವಾ ಒಂದು ಗಂಟೆ ಆದರೂ ಪರವಾಗಿಲ್ಲ, ಮುಚ್ಚಿಡಬೇಕು. ಅಂದರೆ ಒಂದು ಸ್ವಲ್ಪ ಹುಳಿ ಬರಬೇಕು. ಹುಳಿ ಬಂದರೆ ಅದು ಟೇಸ್ಟ್ ಒಳ್ಳೆಯದಾಗ್ತದೆ. ಹಾಗೆ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿ ಮುಚ್ಚಿಟ್ಟಿದ್ದೇನೆ. ಈಗ ನಾನೊಂದು ಪ್ಯಾನ್ ತಕ್ಕೊಂಡು ಇದಕ್ಕೆ ಎಣ್ಣೆ ಹಾಕಿ ಈ ಸ್ಲೈಸನ್ನು ಈ ಮಸಾಲೆಯಲ್ಲಿ ಅದ್ದಿ ಎಣ್ಣೆಯಲ್ಲಿ ಹಾಕಿ ಕರಿತಾ ಇದ್ದೇನೆ. ಅಂದರೆ ಎಣ್ಣೆ ಅದು ಸ್ವಲ್ಪ ಇದು ಬಿಸಿಯಾಗಿರಬೇಕು, ಅಂದರೆ ಫುಲ್ಲು ಬಿಸಿ ಅಲ್ಲ, ಹೀಗೆ ಫುಲ್ಲು ಬಿಸಿ ಆದರೆ ಅದು ಹೀಗೆ ಕೆಂಪಾಗ್ತದೆ. ಒಂದು ಮೀಡಿಯಮ್ ಆಗಿ ಇಟ್ಟು ಹೀಗೆ ಇದನ್ನು ಕರಿತಾ ಬೇಕು. ತುಂಬ ಲೋ ಫ್ಲೇಮಲ್ಲಿ ಇಟ್ಟರೆ ಅದು ಫುಲ್ಲು ಎಣ್ಣೆ ಕುಡಿತದೆ ನೋಡಿ ಈ ಥರ. ಹಾಗೆ ಇಷ್ಟಿಷ್ಟು ಹಾಕಿ ಚೆನ್ನಾಗಿ ಕರಿಬೇಕು. ನೋಡಿ, ಇದು ನೇಂದ್ರ ಬಾಳೆಹಣ್ಣಿನ ಪೋಡಿ ಅಥವಾ PALAMPURI ಸವಿಯಲು ಸಿದ್ಧವಾಗಿದೆ. ಇದು ತುಂಬ ಈಸಿಯಾದ ರೆಸಿಪಿ. ನೀವು ಕೂಡ ಮನೆಯಲ್ಲಿ ಇದನ್ನು ಮಾಡಲಿಕ್ಕೆ ಟ್ರೈ ಮಾಡಿ. ಧನ್ಯವಾದಗಳು.